ಈ ನಾಡು ಕಂಡಂತ ಶ್ರೀಮಂತ ನಾಯಕರು, ಬಡವರ ಬಗ್ಗೆ ಹಿಂದುಳಿದ್ರ ಬಗ್ಗೆ ಅಪಾರ ಕಾಳಜಿ ಹೊಂದಿರೋರು, ಅವರು ಎಲ್ಲಾ ಜನಾಂಗದ ನಾಯಕರವರು. ಇವತ್ತು ದಿವಸ ಅವರ ಹುಟ್ಟುಹಬ್ಬದ ನಮ್ಮ ಕುರುಬ ಎಜುಕೇಷನ್ ಸೊಸೈಟಿ ವತಿಯಿಂದ ಈ ಒಂದು ಕಚೇರಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಇದಕ್ಕೆ ಎಲ್ಲರೂ ಅಹಿಂದ ವತಿಯಿಂದ ಹಮ್ಮಿಕೊಂಡು ಎಲ್ಲರೂ ಬಂದಿದ್ದಾರೆ. ಈ ಒಂದು ಇದಕ್ಕೆ ಶುಭಾಶಯಗಳು ಕೋರ್ತಾ ಇದ್ದೀನಿ ಸಿದ್ದರಾಮಣ್ಣ ಅವ್ರಿಗೆ.
ನಿಮ್ಮ ಹೆಸರು?
ನರೇಂದ್ರ ಕುಮಾರ್ ಬಾಬು, ಕುರುಬ ಎಜುಕೇಷನ್ ಸೊಸೈಟಿ ವತಿಯಿಂದ ಏರ್ಪಾಡು ಮಾಡಿದ್ದೀನಿ
ಸಾಕು.
ಸರ್ ನರೇಂದ್ರ ಕುಮಾರ್ ಬಾಬು ಅವರೇ, ಸಿದ್ದರಾಮಯ್ಯ ಹುಟ್ಟಿದಬ್ಬ ದಿವಸನೇ ಅವ್ರನ್ನ ಸೀಟಿಂದ ಇಳಿಸ್ಬೇಕು ಅಂತೇಳಿ ಇವತ್ತು ಬಿಜೆಪಿ ಜೆಡಿಎಸ್ ಯಾತ್ರೆಯನ್ನು ಶುರು ಮಾಡಿದೆ.
ಸರ್. ಹಾ
ಅವ್ರ ಬಗ್ಗೆ ಹಲವಾರು ಆರೋಪಗಳು ಕೂಡ ಮಾಡ್ತಾರೆ.
ಸರ್, ಇದು ಇದ್ರ ಬಗ್ಗೆ ನಾವು ತೀರ್ಮಾನ ಮಾಡಿದ್ರೆ ಸೋಮವಾರ ನಾವು ಅವರು ಬಿಜೆಪಿನೂ ಜೆ ಡಿ ಎಸ್ ಬಗ್ಗೆ ಪ್ರೊಟೆಸ್ಟ್ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ದೀರಿ. ಸೋಮವಾರ ಕೆಲಸ ಮಾಡ್ತಾ ಇದ್ದೀರಿ ಸರ್.
ಯಾಕೆ
ಯಾಕೆ ಅವರು ಇದುವರೆಗೂ ಅವರು ನೂರ ಇಪ್ಪತ್ತೈದು ಸೀಟ್ ತಗೊಂಡವರು ಎಮ್ ಎಲ್ ಮಿನಿಸ್ಟರ್ ಆಗಿಲ್ಲ, ಅವರು ಸಿ ಎಂ ಆಗ್ಲಿಲ್ಲ, ಅಡ್ಡದಾರಲ್ಲೇ ಬರ್ತಾ ಇದಾರೆ. ಈಗಲೂ ಅಡ್ಡದಾರಿ ಹಿಡಿದು ಏನೋ ಮಾಡ್ಬೇಕು ಅಂತ ಅವ್ರಿಗೆ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಕಾಳಜಿ ಇಲ್ಲ. ಈ ಎಂ ಪಿ ಗ್ರಾಂಟ್ಸ್ ಬರ್ಲಿಲ್ಲ, ಇಲ್ಲಿಗೆ ಕೇಂದ್ರ ಅನುದಾನ ಬರ್ತಾ ಇಲ್ಲ ನಮ್ಗೆ. ಎಲ್ಲಾ ವಿಧದಲ್ಲಿ ಸಿದ್ದರಾಮಯ್ಯ ಏನೋ ಮಟ್ಟ ಮಾಡ್ಬೇಕು ಅನ್ನೋದೊಂದು ಸಿದ್ದರಾಮಯ್ಯ ಅವ್ರಿಗೆ ಒಂಥರ ಭೀತಿ ಅವ್ರಿಗೆ. ನೋಡಿ, ಈಗ ಮಳೆ ಶುರುವಾಗಿದೆ, ಪ್ರವಾಹ ಶುರುವಾಗಿದೆ. ಆದ್ರೂ ಕುಮಾರಸ್ವಾಮಿ ಅವರು ನಾವು ಅಲ್ಲಿಗೆ ಹೋಗ್ತೀನಿ ಅಂದ್ರು. ತಿರ್ಗಾ ಅವ್ರು ಡಬಲ್ ರಾಜಕೀಯ ಸೇರ್ಕೊಂಡು ತಿರ್ಗಾ ಜಾತ್ರೆ ಯಾತ್ರೆ ಹೊರಟಿದ್ದಾರೆ. ಸಿದ್ದರಾಮಯ್ಯ ಇವತ್ತು ಅದ್ರ ಬಗ್ಗೆ ಅವ್ರು ಹೇಳ್ತಾರೆ, ಅವರು ಕ್ಯಾಬಿನೆಟ್ ಮಂತ್ರಿಗಳೆಲ್ಲ ಅದಕ್ಕೆ ಉತ್ತರ ಕೊಡ್ತಾ ಇದಾರೆ. ನಾವು ಸೋಮವಾರ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಅಹಿಂದ ವರ್ಗದವರು ಸೇರ್ಕೊಂಡು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ
ಸರ್? ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವ್ರ ಪಾತ್ರ ಏನು ಸರ್?
ಸರ್. ಈಗ ಮೂಡಾಗರದವ್ರು ಓಪನ್ ಆಗಿ ಹೇಳಿದಾರೆ ಅವರು. ಈಗ ಸಿದ್ದರಾಮಯ್ಯ ಆ ಕಾಲದಲ್ಲಿ ಇಲ್ಲ, ಇಪ್ಪ ಇಪ್ಪತ್ನಾಲ್ಕು ಹದಿನಾಲ್ಕರಲ್ಲಿ ನಾಲ್ಕರಲ್ಲಿ ಇದ್ದಿದ್ದು ಬಿಜೆಪಿ ಗೌರ್ಮೆಂಟ್, ಮೂಡದಲ್ಲಿ ಇದ್ದಿದ್ದವರು ಬಿಜೆಪಿ ಅವರೇ.
ತಲೆ
ಇವರೇ ಮಾಡಕ್ ಹೆಂಗ್ ಬರ್ತೈತೆ? ಅವರೇ ಮಾಡ್ಕೊಂಡು ಅವರೇ ಮಸಿ ಬಳ್ಕೊಂಡು ಮಾಡಿ ಮಾಡ್ತಾ ಇದಾರೆ. ಇದು ರಾಜಕೀಯ ಷಡ್ಯಂತ್ರ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್ ಇದು.
ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಸಿದ್ದರಾಮಯ್ಯನವರ ಒಂದು ಎಪ್ಪತ್ತೇಳನೇ ಜಯಂತಿಯನ್ನ ಶುಭಾಶಯಗಳನ್ನ, ಹುಟ್ಟುಹಬ್ಬ ಶುಭಾಶಯಗಳನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಕುರುಬ ಸಂಘದ ವತಿಯಿಂದ ಮತ್ತು ಎಜುಕೇಶನ್ ಸೊಸೈಟಿ ವತಿಯಿಂದ ಇವತ್ತು ಸರಳವಾಗಿ ಚಿಕ್ಕಬಳ್ಳಾಪುರದಲ್ಲಿ ಈ ಕುರುಬರ ಸಂಘ ಕಚೇರಿಯಲ್ಲಿ ಇವತ್ತು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಚರಿಸ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಅಪ್ರತಿಮ ನಾಯಕರು, ಧೀಮಂತ ನಾಯಕರು. ಈ ಒಂದು ರಾಜ್ಯದಲ್ಲಿ ಬಡಬಗ್ಗರಿಗೆ ವಿಶೇಷವಾದ ಒಂದು ಕೊಡುಗೆಗಳನ್ನು ಕೊಟ್ಟು ಒಂದು ಅಹಿಂದ ವರ್ಗವನ್ನು ಹೆಚ್ಚಿನ ಒಂದು ರೀತಿಯಲ್ಲಿ ಅಭಿವೃದ್ಧಿಪಡಿಸೋದಕ್ಕೆ ಒಂದು ಒತ್ತನ್ನು ಕೊಟ್ಟದಂತಹ ಮಹಾನ್ ವ್ಯಕ್ತಿ ಸಿದ್ದರಾಮಯ್ಯ. ಅವರ ಒಂದು ಆಳ್ವಿಕೆ ಇವತ್ತು ಬಡಬಗ್ಗರ ಬಗ್ಗೆ ಅನೇಕ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರಿಗೆ ಆಗ್ಬೋದು, ಮಹಿಳೆಯರಿಗೆ ಆಗ್ಬೋದು, ದಲಿತರಿಗಾಗ್ಬೋದು, ವಿಶೇಷವಾಗಿ ಅಲ್ಪಸಂಖ್ಯಾತರಿಗಾಗ್ಬೋದು, ಅನೇಕ ಕೊಡುಗೆಗಳನ್ನು ಕೊಟ್ಟು ಇವತ್ತು ನಮ್ಮ ರಾಜ್ಯದ ಒಂದು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಘಂಟಾಘೋಷವಾಗಿ ಇವತ್ತು ಹೇಳ್ಬೋದು.